ಚುನಾವಣೆಯಲ್ಲಿ 400ಕ್ಕೂ ಹೆಚ್ಚು ಕ್ಷೇತ್ರ ಗೆಲ್ತೇವೆ ಅನ್ನುವಂಥ ಭರವಸೆ ಇದೆ. karnataka ದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರ ಅಂತ ಗೆಲ್ಲುವಂಥ ಅವಕಾಶ ಜಾಸ್ತಿ ಇದೆ. ಆ ದಿಕ್ಕಿನಲ್ಲಿ ರಾಜ್ಯದ ಉದ್ದಗಲಿಗೆ ಪ್ರವಾಸ ಮಾಡ್ತಾ ಇದ್ದೇವೆ. ಇವತ್ತು ಅಣ್ಣಾಮಲೈಯವರು ಸಹ ಇಲ್ಲಿಗೆ ಬಂದಿದ್ದಾರೆ. ಇದೆಲ್ಲದರ ಪರಿಣಾಮ ರಾಘವೇಂದ್ರ ಅವರು ಸುಮಾರು 2.5-3 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ, ಇಲ್ಲೇನೆ ಸುಮಾರು 75,000ಕ್ಕೂ ಹೆಚ್ಚಿನ ಲೀಡ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ 3 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ರಾಘವೇಂದ್ರ ಅವರು ಗೆಲ್ಲೋದು ನಿಶ್ಚಿತ. ಪ್ರಧಾನಿ ನರೇಂದ್ರ ಮೋದಿಯವರು ಮಾಡಿರುವಂಥ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಮ್ಮ ಒಂದು ಗೆಲುವಿಗೆ ದೊಡ್ಡ ಸಹಕಾರ ಆಗಿದೆ. ಇಡೀ ವಿಶ್ವವೇ ಮೆಚ್ಚಿರುವಂಥ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗಬೇಕು ಅಂತ ಎಲ್ಲರ ಅಪೇಕ್ಷೆ ಇದೆ. ಅದಕ್ಕೆ 100ಕ್ಕೆ 100 ಏಡಿರುತ್ತೆ. ಸೂರ್ಯಚಂದ್ರ ಎಷ್ಟು ಸತ್ಯನೋ ಅಷ್ಟೇ ಸತ್ಯ. ರಾಘವೇಂದ್ರ ಅವರು 2.5-3 ಲಕ್ಷಕ್ಕೂ ಹೆಚ್ಚಿನ ಹಂತದಲ್ಲಿ ಗೆಲ್ತಾರೆ.
ರಾಹುಲ್ ಗಾಂಧಿ ಅವರು ಬಂದಿರೋದು ಏನಾದ್ರು ಪರಿಣಾಮ ಇದೆ ಆಗುತ್ತಾ ಸರ್?
ಏನು ಪರಿಣಾಮ ಆಗಲ್ಲ ಸರ್.
ಸರಿ,
ಎಂತ.
ನಮ್ಮ ಬೈಂದೂರಿನ ದೇವದುರ್ಲಭವಂತ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಬೂತ್ ವರ್ಗದು ಕೂಡ ತುಂಬ ಒಳ್ಳೆಯ ಒಂದು ಚುನಾವಣೆ ಪ್ರಚಾರ ಆಗಿದೆ. ಇವತ್ತು ಫೈನಲ್ ಟಚ್ ಅಪ್ಪು ಕೊಲ್ಲೂರು ಮೂಕಾಂಬಿಕಾ ತಾಯಿಯ ಒಂದು ಸನ್ನಿಧಾನದಲ್ಲಿ ಪೂಜ್ಯ ತಂದೆಯವರಂತ ಯಡಿಯೂರಪ್ಪನವರು, ಸನ್ಮಾನಿಸಿದ ಅಣ್ಣಾಮಲೈ ಸಾಹೇಬರು, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಶಾಸಕರಂತ ಗಂಟೆಹೊಳೆ ಅವರ, ದೀಪಕ್ ಶೆಟ್ಟರ್ ಅವರ ನೇತೃತ್ವದಲ್ಲಿ ಪೂಜೆನ ಮುಗಿಸ್ಕೊಂಡು ಈಗ ತಾನೇ ರೋಡ್ ಶೋ ಶುರುವಾಗ್ತಾ ಇದೆ. ತುಂಬ ಒಳ್ಳೆಯ ಒಂದು ಉತ್ಸಾಹದಲ್ಲಿದ್ದಾರೆ. ನಮ್ಮ ಬೈಂದೂರು ಕ್ಷೇತ್ರ ಮತದಾರ ಬಂಧುಗಳು ಯಾವತ್ತೂ ಕೂಡ ತನ್ನ ಸ್ವಾಭಿಮಾನ, ದೇಶ ಮುಖ್ಯ ಅಂತೇಳಿ ಚಿಂತನೆ ಮಾಡುವಂಥ ಮತದಾರ ಬಂಧುಗಳಿದ್ದಾರೆ. ಮತ್ತೊಮ್ಮೆ ಈ ದೇಶದ ಭವಿಷ್ಯಕ್ಕೋಸ್ಕರ ಭವ್ಯ ಶ್ರೀರಾಮನ ಪಟ್ಟಾಧಿಕಾರ ಅಯೋಧ್ಯೆಯಲ್ಲಿ ಆಗಿದೆ, ಮರು ಪಟ್ಟಾಧಿಕಾರ ಆಗಿದೆ. ಆ ಪಟ್ಟಾಧಿಕಾರ ಮಾಡಿದಂಥ ಮೋದಿಜಿಯವ್ರನ್ನ ಮತ್ತೊಮ್ಮೆ ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಗಳಾಗಿ ಪಟ್ಟಾಧಿಕಾರವನ್ನು ಮಾಡಬೇಕು ಅಂತೇಳಿ ನಮ್ಮ ಮತದಾರ ಬಂಧುಗಳು ಈಗಾಗಲೇ ಸಂಕಲ್ಪವನ್ನು ಮಾಡಿದ್ದಾರೆ.
ನಿನ್ನೆ ಪ್ರಚಾರ ಮಾಡಿ ಹೋಗಿದ್ದಾರೆ ಕ್ಷೇತ್ರದಲ್ಲಿ.
ನಿನ್ನೆ ಗೌರವಾನ್ವಿತ ರಾಹುಲ್ ಗಾಂಧಿಯವರು ಕ್ಲಿಯರೆನ್ಸ್ ಮಾಡಿಸಿ ರೋಡು. ರಾಹುಲ್ ಗಾಂಧಿಯವರು ನಿನ್ನೆ ಶಿವಮೊಗ್ಗ ಬಂದಿದ್ರು. ಸಹಜ ಒಂದೊಂದು ಪಕ್ಷದ ಪ್ರಮುಖರು ಅವ್ರು ಬರ್ತಾರೆ, ಅವ್ರ ಪಕ್ಷದ ಪರವಾಗಿ ಪ್ರಚಾರಕ್ಕೋಸ್ಕರ ಬರ್ತಾರೆ. ಹಾಗೆ ಅವ್ರ ಪಕ್ಷದ ಪ್ರಮುಖರು ರಾಹುಲ್ ಗಾಂಧಿಯವರು ಕೂಡ ಬಂದಿದ್ದಾರೆ.
ಎಫೆಕ್ಟ್ ಬೀಳುತ್ತಾ ಬಿಜೆಪಿ ಮೇಲೆ ಅಂತ ಹೇಳಿ, ಲೀಡ್ ಮೇಲೆ ಅಲ್ಲೇ
ನಮ್ಮ ಮೇಲೆ ಎಫೆಕ್ಟ್ ಬೀಳುತ್ತೆ ಅನ್ನೋಕ್ಕಿಂತ ನಾವು ಯಾವುದೇ ಚುನಾವಣೆಯನ್ನ ನಮ್ಮ ಗಂಭೀರವಾಗಿ ತೆಗೆದುಕೊಳ್ತೀವಿ ಸರ್. ಯಾವುದೋ ಹಗುರ ತೆಗೆದುಕೊಳ್ಳೋ ಪ್ರಶ್ನೆನೇ ಇಲ್ಲ. ಯುದ್ಧದ ರೀತಿಯಲ್ಲಿ ನಾವು ತೆಗೆದುಕೊಳ್ತೀವಿ, ಅದನ್ನು ಯಶಸ್ವಿಯಾಗಿ ನಾವು ಎದುರಿಸ್ತೀವಿ ಸರ್. ಕಟ್ಟಾ ಹಿಂದುತ್ವವಾದಿ ಸನ್ಮಾನಿಸಿದ ಈಶ್ವರಪ್ಪನವ್ರನ್ನ ಜೊತೆ ಇದ್ದಂಥವ್ರು, ಆದರೆ ಅವ್ರಿಗೆ ಗೊತ್ತಾಯ್ತಿದ್ದು ಪೊಳ್ಳು ಹಿಂದುತ್ವವಾದಿ, ನಿಜವಾದ ಒಂದು ಹಿಂದುತ್ವ ಅಂದರೆ ಅದು ಮೋದಿಜಿಯವರು, ಕಮಲ್ದವು, BJP ಅಂತೇಳಿ ಮತ್ತೊಮ್ಮೆ ಶಕ್ತಿ ತುಂಬಲಿಕ್ಕೋಸ್ಕರ ನಮ್ಮ ಶ್ರೀಧರ್ ಬಿಜ್ಜೂರವ್ರು ಬಂದಿರೋ ನಮಗೆ ಬೈಂದೂರು ಕ್ಷೇತ್ರದಲ್ಲಿ ಒಂದು ಆನೆ ಬಲ ಬಂದಂಗೆ ಆಗಿದೆ ಅಂತ ನಾನು ಅಭಿಮಾನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸರ್.
ರಾಘವೇಂದ್ರನ್ನ ಈ ಬಾರಿ ಮಿನಿಮಮ್ 3 ಲಕ್ಷ ಓಟ್ನಲ್ಲಿ ಗೆಲ್ತಾರೆ ಅವ್ರಿಗೆ ಗೊತ್ತು. ಅವರಿಗೆ ಡೆಸ್ಪರೇಷನ್ನಲ್ಲಿ ರಾಹುಲ್ ಗಾಂಧಿ ಅವರು ಕರ್ಕೊಂಡು ಬಂದಿದ್ದಾರೆ. ನಿನ್ನೆ ಏನು ಕಾಮಿಡಿ ಆಯಿತು ನಾವು ನೋಡಿದ್ದೀವಿ. ಟ್ರಾನ್ಸ್ಲೇಷನ್ ಅರ್ಧದಲ್ಲಿ ಚೇಂಜ್ ಮಾಡಿದರು, ಏನೇನೋ ಮಾಡಿದರು. ಅಷ್ಟು ಕಾಂಗ್ರೆಸ್ ಡಿಸ್ಆರ್ಗನೈಸ್ಡ್ ಆಗಿದ್ದಾರೆ. ಖಂಡಿತವಾಗಿ ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರು ಜನಪ್ರೀತಿ ಎಲ್ಲ ಕಡೆ ನೋಡ್ತೀವಿ. ಮಿನಿಮಮ್ 3 ಲಕ್ಷ ಮಾರ್ಜಿನಲ್ಲಿ ಗೆದ್ಕೊಂಡು ಬರ್ತಾರೆ.
ಸರ್, ಪ್ರಜ್ವಲ್ ಪ್ರಕರಣದಿಂದ ಏನಾದ್ರು ವೇಗಕ್ಕೆ ಹಿಂದೆ ಬಿತ್ತ ಬಿಜೆಪಿಯ ವೇಗಕ್ಕೆ, ಪ್ರಜ್ವಲ್ ಇಶ್ಯೂ ಆದ ನಂತರ ಬಿಜೆಪಿಯ ಪ್ರಚಾರದ ವೇಗಕ್ಕೆ?
ಅಣ್ಣ ಇಲ್ಲ, ನಮ್ಮ ಪ್ರಕಾರನ ನಾವು ಯಾವ ದಾರಿದಲ್ಲಿ ಹೋಗಬೇಕೋ ನಾವು ಹೋಗ್ತಾ ಇದೀವಿ. ಇದ್ರ ಬಗ್ಗೆ amit shah ಸಾಹೇಬರು ಎಲ್ಲರೂ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದರು. ನಾವು ಯಾವ ಇನ್ವೆಸ್ಟಿಗೇಷನ್ ಕೂಡ ಅಡ್ಡಪಡಿಸ್ತಾ ಇಲ್ಲ. ಜನಕ್ಕೆ ಎಲ್ಲ ಜನರು ಕೂಡ ಗೊತ್ತು. ಇಲ್ಲಿ ಪ್ರಧಾನಮಂತ್ರಿ ಅವರು, ಅವ್ರ ಮೆಥಡಾಲಜಿ ಏನು, 10 ವರ್ಷ ಗವರ್ನೆನ್ಸ್ ಏನು ಎಲ್ಲರೂ ಗೊತ್ತು. ಅದೇ ಸ್ಪೀಡ್ನಲ್ಲಿ ಅದೇ ದಾರಿಯಲ್ಲಿ ಹೋಗ್ತಾ ಇದೀವಿ.
ಕೊಲ್ಲೂರು ಕಾರಿಡಾರ್ ಮುಂದೆ.
ಇಲ್ಲಿ ಮೇಯ್ನ್ ಭಾಳ ಇಂಪಾರ್ಟೆಂಟು, ಸೌತ್ ಇಂಡಿಯಾಕ್ಕೂ ನಾವು ಟೆಂಪಲ್ ಕಾರಿಡಾರ್ ಮಾಡುವ ಸಮಯ ಬಂದಿತ್ತು. ನಾರ್ದನ್ ಪಾರ್ಟ್ನಲ್ಲಿ ಮೋದಿಜಿ ಅವರು ಭಾಳ ಒಂದು ಶ್ರಮಪಟ್ಟು ಟೆಂಪಲ್ ಕಾರಿಡಾರ್ ಮಾಡಿಕೊಂಡು ಬರ್ತಾ ಇದ್ದಾರೆ. ವಾರಣಾಸಿ ಇರ್ಬೋದು, ಉಜ್ಜೈನ್ ಇರ್ಬೋದು, ಅಯೋಧ್ಯ ಸಿಟಿ ಇರ್ಬೋದು. ನಾವು ತಮಿಳುನಾಡು ಪ್ರಚಾರದಲ್ಲಿ ಕೂಡ ಹೇಳಿದ್ದೀವಿ, ತಿರುವಣ್ಣಾಮಲೆಯಲ್ಲಿ ಕಾರಿಡಾರ್ ಮಾಡ್ತೀವಿ. ಇಲ್ಲಿ ನಮ್ಮ ಅಭ್ಯರ್ಥಿಯವರು ಭಾಳ ಕ್ಲಿಯರ್ ಆಗಿದ್ದಾರೆ. karnataka ದಲ್ಲಿ ಕೊಲ್ಲೂರು ಕಾರಿಡಾರ್ ಮಾಡುವ ಸಮಯ ಬಂದಿತ್ತು. ಕೊಲ್ಲೂರು ಒಂದು ಕಾರಿಡಾರ್ ಮಾಡಿ ಇಲ್ಲಿ ಮೋದಿ ಅವರೇ ಕರ್ಕೊಂಡು ಬಂದು ದೇವಿಯವರು ದರ್ಶನ ಮಾಡಿಸಿ, ದೇವಿ ಖಂಡಿತವಾಗಿ ಮೋದಿ ಅವರಲ್ಲಿ ಕರೀತಾರೆ. ಖಂಡಿತವಾಗಿ ಕೊಲ್ಲೂರು ಕಾರಿಡಾರಲ್ಲಿ ಆಗಿ ಆಗ್ತದೆ. ಅದಕ್ಕೆ ನಾವೆಲ್ಲ ಜನರಲ್ಲಿ ಕೂಡ ಬೇಡಿಕೆ ಮಾಡ್ತಾ ಇದ್ದೀವಿ. ಬೈಂದೂರು ಕ್ಷೇತ್ರದಲ್ಲಿ 1 ಲಕ್ಷ ಮಾರ್ಜಿನ್ ಬೈಂದೂರು ಮಾತ್ರ ಕೊಡಬೇಕು. ಅಷ್ಟು ಪ್ರೀತಿ ಇದೆ. ಇಂಟರ್ನ್ಯಾಷನಲ್ ಡೆಸ್ಟಿನೇಷನ್ ಆಗಿ ಕೊಲ್ಲೂರು ಚೇಂಜ್ ಆಗ್ತದೆ. ಒಂದು ಪಕ್ಕಾ ಪ್ಲ್ಯಾನ್ ನಮ್ಮ ಕೈನಲ್ಲಿ ಇದೆ. 100% ನಾವು ಮಾಡಿಯೇ ಮಾಡ್ತೀವಿ.